ಚೈನ್ ಹಾಕಿ ಕಟ್ಟಿಹಾಕಿದ್ದ ನಾಯಿಯನ್ನು ಚಿರತೆ ಹೊತ್ತೊಯ್ದ ಘಟನೆ ಹುಣಸೂರು ತಾಲೂಕಿನ ಮಂಗಳೂರು ಮಾಳಹಾಡಿಯಲ್ಲಿ ನಡೆದಿದೆ. ಪ್ರಕಾಶ್ ಎಂಬುವವರಿಗೆ ಸೇರಿದ ತೋಟದ ಮನೆಯಲ್ಲಿ ಘಟನೆ ನಡೆದಿದೆ. ಕಟ್ಟಿದ್ದ ಚೈನ್ ಮರದಲ್ಲಿ ಉಳಿದುಕೊಂಡಿದೆ. ನಾಯಿ ಮಾತ್ರ ನಾಪತ್ತೆಯಾಗಿದೆ. ನಾಯಿ ಕಿರುಚಾಟಕ್ಕೆ ಮನೆಯವರು ಹೊರಬಂದರೂ ಚಿರತೆ ಕಂಡು ಭಯಭೀತರಾಗಿದ್ದಾರೆ. ನಾಯಿಯನ್ನು ಹೊತ್ತೊಯ್ದ ಚಿರತೆಯ ಹೆಜ್ಜೆ ಗುರುತು ಸಹ ತೋಟದ ಮನೆಯ ಆವರಣದಲ್ಲಿ ಕಂಡುಬಂದಿದೆ. ಬೋನನ್ನು ಇರಿಸಿ ಚಿರತೆಯನ್ನು ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನೋಡಿ, ಚೆನ್ನಾಗಿ ಕಾಣುತ್ತೆ ಇಲ್ಲೊಂದು. ನೋಡಿ ಸರ್, ಅಲ್ಲೈತೆ ನೋಡಿ ಇಲ್ಲಿ.